ರೇಣುಕಾಸ್ವಾಮಿ ಅಮಾನುಷ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ವಿಚಾರಣಾಧೀನ ಕೈದಿಯ ಪಟ್ಟವನ್ನ ಅಲಂಕರಿಸಿ ಆಗಿದೆ. ಈ ಬೆನ್ನಲ್ಲೇ ಅವರ ವಿಚಾರಣಾಧೀನ ಕೈದಿಯ ನಂಬರ್ UTP number ಇದೆಯಲ್ಲ, ಅದು ಟ್ರೆಂಡಿಂಗ್ ನಲ್ಲಿದೆ. ಈಗ ದರ್ಶನ್ ಕೈದಿ ನಂಬರ್ ಈಗ ಟ್ರೆಂಡಿಂಗ್ ಅಲ್ಲಿದೆ. ಜೈಲು ಸೇರಿ ಇಂದಿಗೆ ಒಂದು ವಾರ ಕೊಲೆ ಆರೋಪಿ ದರ್ಶನ್. ಇನ್ನು ಡಿ ಬಾಸ್ನ ಅಂಧಾಭಿಮಾನಿಗಳಿಂದ ಹುಚ್ಚು ಕ್ರೇಜ್ ಕೂಡ ಈಗ ಸಾಮಾಜಿಕ ಜಾಲತಾಣ ಸೇರಿದಂತೆ ಎಲ್ಲಾ ಕಡೆ ಟ್ರೆಂಡಿಂಗ್ ನಲ್ಲಿದೆ. ಟ್ರೆಂಡಿಂಗ್ನಲ್ಲಿ 6106 ನಂಬರ್ ಟ್ರೆಂಡಲ್ಲಿದೆ. ಅಭಿಮಾನಿಗಳ ಕೈ ಮೇಲೂ ಕೂಡ D 6106 ಅಂತ ಹೇಳಿ ಟ್ಯಾಟೂ ಹಾಕಿಸ್ಕೊಳ್ಳೋದೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಗಾಡಿಗಳ ಮೇಲೂ ಕೂಡ D 6106 ಅನ್ನುವಂತಹ ನಂಬರ್ ರಾರಾಜಿಸ್ತಾ ಇದೆ. ದರ್ಶನ್ ಅಭಿಮಾನಿಗಳ ಅಂಧಾಭಿಮಾನ, ಹುಚ್ಚು ಪ್ರೇಮ, ಅತಿರೇಕದ ಪ್ರೇಮ ಮುಂದುವರಿತಾ ಇದೆ. ತನ್ನ ನೆಚ್ಚಿನ ನಟನಿಗೆ ಆಗಿರೋ ಅವಮಾನವನ್ನ ಕೂಡ ಅವ್ರ ಸನ್ಮಾನ ಅಂತ ಅಂದ್ಕೊಂಡು ಅದನ್ನ ಸೆಲೆಬ್ರೇಟ್ ಮಾಡೋ ರೀತಿ ಕಾಣಿಸ್ತಾ ಇದೆ. ಹಿಂಗಾಗಿ ಅದನ್ನ ಟ್ರೆಂಡಿಂಗ್ ಅಲ್ಲಿ ಇಡ್ತಾ ಇದ್ದಾರೆ. ಅಥವಾ ಟ್ರೆಂಡ್ ಅನ್ನ ಬೇಕು ಬೇಕು ಅಂತ ಕಾಣದ ಕೈಗಳು ಮಾಡಿಸೋ ಮೂಲಕ ಈಗಿರುವಂತಹ ನೆಗೆಟಿವಿಟಿನ ಓವರ್ ಶೇಡ್ ಮಾಡೋದಕ್ಕೂ ಪ್ರಯತ್ನ ಪಡ್ತಾ ಇದ್ದಾರೆ, ಗೊತ್ತಿಲ್ಲ. Because ಮೇಲಿಂದ ಮೇಲೆ ಒಂದೇ ಪ್ಯಾಟರ್ನ್ ಅಲ್ಲಿ ಈ ಟ್ರೆಂಡ್ ಸ್ಟಾರ್ಟ್ ಆಗಿರೋದು ನಾನಾ ಅನುಮಾನಕ್ಕೆ ಕೂಡ ಕಾರಣ ಆಗ್ತದೆ. ನೋಡ್ತಾ ಇದ್ದೀರಾ, ಕೆಲವು ಫ್ಯಾನ್ಸು D 6106 ಅಂತ ಹಾಕೊಂಡಿದ್ದಾರೆ. ಅದು UTP number, ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಟ್ಟಿರುವಂತಹ ನಂಬರ್ ಅನ್ನೋದನ್ನ ಇವರು ಮರ್ತೋಗಿದ್ದಾರಾ? ಒಬ್ಬ ಕೊಲೆ ಆರೋಪಿಯ ಪಾತ್ರದ ಬಗ್ಗೆ ಕೋರ್ಟ್ಗೂ ಮನವರಿಕೆ ಆಗಿರೋದಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಅನ್ನೋದು ಮರ್ತೋಗಿದ್ದಾರಾ? ಗೊತ್ತಿಲ್ಲ. ಅಥವಾ ಅರ್ಥ ಆಗ್ತಾ ಇಲ್ವಾ? ಅಷ್ಟು ಅರ್ಥೈಸಿಕೊಳ್ಳುವಂತಹ ಕೆಪಾಸಿಟಿ ಇವರ ಮೆದುಳಿಗೆ ಇಲ್ವಾ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳಿತಾ ಇದೆ. ನೋಡ್ತಾ ಇದ್ದೀರಾ, ಟ್ಯಾಟೂಗಳನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೆಲೆಬ್ರೇಟ್ ಮಾಡೋ ವಿಚಾರನ ಇದು? ಏನು ಅವ್ರ ಬಾಸ್ಗೆ ದಾದಾ ಸಾಹೇಬ್ ಪ್ರಶಸ್ತಿ ಏನಾದರೂ ಸಿಕ್ಕಿದೆಯಾ? ಹಂಗೆ ಅನ್ಕೊಂಡ್ಬಿಟ್ಟಿದಾರಾ UTP ನಂಬರ್ನ? ಗೊತ್ತಾಗ್ತಾ ಇಲ್ಲ ನಮಗೆ. UTP number Dada Saheb Phalke ಪ್ರಶಸ್ತಿಗೆ ಅನ್ನೋ ಪ್ರಶಸ್ತಿ ಸಿಕ್ಕಿದೆ ಅನ್ನೋ ರೇಂಜಿಗೆ ಇವ್ರು ಖುಷಿ ಪಡ್ತಾ ಇದ್ದಾರಲ್ಲ, ಏನು ಕತೆ ಇದು? ಅಥವಾ IQ level ಅಷ್ಟೊಂದು ಲೋ ಇದೆಯಾ? ಗೊತ್ತಿಲ್ಲ. ನೋಡ್ತಾ ಇದ್ದೀರಾ, ಅವರ ಅಭಿಮಾನಿಗಳು ಇದನ್ನೊಂದು ಟ್ರೆಂಡ್ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಲ್ಲ, ಅಂಧ ಅಭಿಮಾನಿಗಳು ಟ್ರೆಂಡ್ ಮಾಡ್ತಾ ಇದ್ದಾರೆ. Because ಅವ್ರ ಬಾಸು ಎಷ್ಟೇ ದೊಡ್ಡ ಎಂಟರ್ಟೈನರ್ ಇರಬಹುದು, ಆದರೆ ಎಷ್ಟೇ ದೊಡ್ಡ ಒಳ್ಳೆ ಕೆಲಸ ಮಾಡಿರಬಹುದು, ಆದರೆ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿರುವಂತಹ ಆರೋಪದ ಅಡಿಯಲ್ಲಿ ಕೃಷ್ಣ ಜನ್ಮ ಸ್ಥಳಕ್ಕೆ ಹೋಗಿ ಈಗ ಕಂಬಿ ಎಣಿಸ್ತಾ ಇದ್ದಾರೆ. 1 2 3 4 ಅಂತ ಕಂಬಿ ಎಣಿಸ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಿರುವಂತಹ ನಂಬರನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ ಇದನ್ನು ಹೇಗೆ ಕರಿಬೇಕು, ಏನು ಅನ್ಬೇಕು? ಮೆದುಳು ಒಂದು ಕನೆಕ್ಷನ್ ಇರುತ್ತಂತೆ, ಅಂದ್ರೆ ಇದು ಸರಿ ಇದು ತಪ್ಪು ಅಂತ ಹೇಳುವಂತಹ ಒಂದು ನರ್ವ್ ಸಿಸ್ಟಮ್ ಇರುತ್ತಂತೆ. ಅದು ವರ್ಕ್ ಆಗ್ತಾ ಇಲ್ವಾ? ಅಲ್ಲೇನಾದ್ರೂ ಬೇರೆ ಇಂಡ್ಯೂಸ್ ಆಗಿದೆಯಾ? ಮತ್ತೆ ಆ ರೇಣುಕಾಸ್ವಾಮಿ ಕುಟುಂಬಸ್ಥರು ಇದನ್ನೆಲ್ಲ ನೋಡಿದಾಗ, ಅವರು ಫ್ಯಾಮಿಲಿ ಆ ವ್ಯಕ್ತಿ ಮಾಡಿರೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಇದನ್ನೆಲ್ಲ ನೋಡಿದಾಗ ಕೈದಿ ನಂಬರ್ನು ಟ್ರೆಂಡ್ ಮಾಡ್ತಾರೆ ಅಂತ ನೋಡಿದಾಗ ಎಂಥ ಸಮಾಜದಲ್ಲಿ ನಾವಿದ್ದೀವಿ ಅಂತ ಅವ್ರಿಗಾಗುವಂತಹ ಯಾತನೆ ಬಗ್ಗೆ ಯಾರಿಗಾದ್ರೂ ಅರಿವಿದೆಯಾ? No, we don't mind. ನಮ್ಮ ಹೀರೋನ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ, ಅವ್ರಿಗೆ ಅವಮಾನ ಆದರೂ ಅದು ನಮಗೆ ಸೆಲೆಬ್ರೇಷನ್ ಅನ್ನೋ ರೀತಿ ಇದೆಯಾ ಇದು? ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇದ್ದೀರಾ ಅದನ್ನ, ಗಾಡಿ ಹಿಂದೆನೋ D boss, ಆ UTP number, under trial prisoner number, ಅದನ್ನು ಹಾಕ್ಕೊಂಡು ಎಲ್ಲ ಕಡೆ ನಮ್ಮ ಬಾಸ್ ಮಾಡಿದ್ದು ಸರಿ ಜೈ ಅಂತ ಹೇಳಿ ಓಡಾಡ್ತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ಲೋಕೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಲೋಕೇಶ್, ಗಮನಿಸ್ತಾ ಇದೀವಿ ಟ್ರೆಂಡಿಂಗ್ ಹೇಗಿದೆ ಅಂತ ಹೇಳಿ. ಅವಮಾನವನ್ನು ನಾವು ಸನ್ಮಾನದ ರೀತಿ ನೋಡ್ತೀವಿ ಅನ್ನೋ ಮೆಸೇಜ್ ಅನ್ನು ಕೊಡೋದಕ್ಕೆ ಹೊರಟಿದ್ದಾರಾ ಇವರು, ಅಥವಾ ಯಾರಾದ್ರೂ ಇದನ್ನ ಒಂದು ಸಮೂಹ ಸನ್ನಿಯ ರೀತಿ ಮಾಡಿಸ್ತಾ ಇದ್ದಾರಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. Because similar pattern ಕಾಣಿಸ್ತಾ ಇದೆ. ಒಂದು ಫಿಲಂ ಪ್ರಮೋಷನ್, ಅವ್ರ ಫಿಲಮ್ಗಳು ರಿಲೀಸ್ ಆಗ್ತಾ ಇದೆ ಅಂದಾಗ ಪ್ರಮೋಷನ್ ಕೂಡ ಇದೇ ಸಿಮಿಲರ್ ಪ್ಯಾಟರ್ನ್ ಅಲ್ಲಿ ಆಗ್ತಾ ಇತ್ತು, ಇದೇ ರೀತಿ ಟ್ರೆಂಡಿಂಗ್ ನಲ್ಲಿ ಇರ್ತಾ ಇತ್ತು. ಈ ಕೊಲೆ ಆರೋಪದಲ್ಲಿ ಒಳಗೆ ಹೋಗಿ UTP number ತಗೊಂಡ್ರೆ ಅದನ್ನು ಟ್ರೆಂಡ್ ಮಾಡ್ತಾರಲ್ಲ, ಏನ್ ಹೇಳೋಣ? ತಲೆ ಸರಿ ಇದೆಯಾ ಇಲ್ವಾ, ಚಿಕಿತ್ಸೆಯ ಅಗತ್ಯ ಇದೆಯಾ, ಅರ್ಥ ಆಗ್ತಾ ಇಲ್ಲ.
ಮಮತಾ, ಖಂಡಿತವಾಗೂ ತಾವೇಳದ್ದು ನಿಜ. ಈ ಒಂದು ಅಭಿಮಾನಕ್ಕೆ, ಹುಚ್ಚು ಅಭಿಮಾನಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವರ ಸಿನಿಮಾಗಳನ್ನ ಸೆಲೆಬ್ರೇಟ್ ಮಾಡ್ಲಿ, ಅವರ ನಟನೆಯನ್ನ ಸೆಲೆಬ್ರೇಟ್ ಮಾಡ್ಲಿ, ಆದ್ರೆ ಕೊಲೆ ಆರೋಪ ಹೊತ್ತಿರುವಂತ ದರ್ಶನ್ ಅವರು ಇವತ್ತು ಜೈಲಿನಲ್ಲಿದ್ದಾರೆ. ಆ ವಿಚಾರಣಾ ದಿನ ಕೈದಿ ನಂಬರ್ ಅನ್ನ ಇವರು ಟ್ರೆಂಡ್ ಮಾಡ್ಕೊಂತಾರೆ, ಟ್ಯಾಟೋ ಹಾಕಿಸ್ಕೊಂತಾರೆ, ಗಾಡಿಗಳ ಮೇಲೆ ಹಾಕ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು? ಇವತ್ತು ಒಂದು ಕುಟುಂಬ ದುಃಖದಲ್ಲಿದೆ, ಮಗನನ್ನ ಕಳೆದುಕೊಂಡು ಆ ತಂದೆ ತಾಯಿ ದುಃಖದಲ್ಲಿದ್ದಾರೆ, ಆ ಗರ್ಭಿಣಿ ಮಹಿಳೆ ಕೂಡ ದುಃಖದಲ್ಲಿ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಅವ್ರಿಗೆ ಆ ದುಃಖದಲ್ಲಿರ್ತಕ್ಕಂಥ ಕುಟುಂಬದ ಜೊತೆ ನಿಲ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಈ ರೀತಿ ಕೊಲೆ ಆರೋಪಿಯನ್ನ ಅಭಿಮಾನ ಅಂತೇಳಿ ಮೆರೆಸುವಂಥದ್ದು, ಅವರ ಕೈದಿ ನಂಬರ್ ಅನ್ನ ಅಚ್ಚೆ ಹಾಕಿಸ್ಕೊಂಡು ಬೈಕ್ಗಳ ಮೇಲೆ ಹಾಕಿಸ್ಕೊಂಡು ಮೆರೆಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವ್ರು ಎತ್ಕೊಳ್ಬೇಕಾಗತ್ತೆ. ಒಂದ್ ಕಡೆ ವಿಜಯಲಕ್ಷ್ಮಿ ದರ್ಶನ್ ಅವರು ಫ್ಯಾನ್ಸ್ಗಳಿಗೆ ತಾಳ್ಮೆಯ ಪಾಠವನ್ನ ಮಾಡ್ತಾರೆ, ಮತ್ತೊಂದ್ ಕಡೆ ಫ್ಯಾನ್ಸ್ಗಳು ಈ ರೀತಿಯಾದಂತ ಸಾಮಾಜಿಕ ಜಾಲತಾಣದಲ್ಲಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ನಿಜಕ್ಕೂ ಇದನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ. ಕೈದಿ ನಂಬರ್ ಅನ್ನ ಈ ರೀತಿ ಟ್ರೆಂಡ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ತಪ್ಪು. ಆದ್ರೆ ಈ ದುಃಖದಲ್ಲಿರ್ತಕ್ಕಂಥ ಕುಟುಂಬಕ್ಕೆ ನಿಂತು ಅವರಿಗೆ ಬೇಕಾದಂತ ಸಹಕಾರವನ್ನ ಮಾಡಬೇಕಾಗತ್ತೆ. ಆಗಿರ್ಬೇಕಾದ್ರೆ ಈ ರೀತಿ ಕೊಲೆ ಆರೋಪ ಹೊತ್ತಿರುವಂತ ದರ್ಶನ್ ಅವರ ಒಂದು ಕೈದಿ ನಂಬರ್ ಅನ್ನ ಇಟ್ಕೊಂಡು ಟ್ರೋಲ್ ಮಾಡುವಂಥದ್ದು, ಜೊತೆಗೆ ಸೆಲೆಬ್ರೇಷನ್ ಮಾಡುವಂಥದ್ದು ಸರಿಯಲ್ಲ. ಈ ನಿಟ್ಟಿನಲ್ಲಿ ಈ ಗಾಡಿಗಳ ಮೇಲೆ ಮತ್ತೆ ಆಟೋಗಳ ಮೇಲೆ, ಬೈಕ್ಗಳ ಮೇಲೆ ಏನ್ ಹಾಕೊಳ್ತಾ ಇದ್ದಾರೆ ಅವರನ್ನ ನಂಬರ್ ಪ್ಲೇಟ್ಗಳ ಮೇಲೆ ಕೂಡ ವಿರೂಪಗೊಳಿಸಿ ಹಾಕಿಕೊಳ್ಳಬಾರ್ದು ಅಂತ ಕೂಡ RTO ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
Right right right
ಬೇರೆ ನಂಬರ್ ಪ್ಲೇಟ್ ಹೊರತುಪಡಿಸಿ ಎಲ್ಲಾದ್ರೂ ಹಾಕೊಳ್ಳಿ, ಒಂದ್ ವೇಳೆ ನಂಬರ್ ಪ್ಲೇಟ್ ಮೇಲೆ ಹಾಕಿದ್ರೆ ನಾವು ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರುವಂತದ್ದು ಯಶೋಧ.
okay ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಲೋಕೇಶ್. ಒಟ್ನಲ್ಲಿ ಗಮನಿಸ್ತಾ ಇದ್ರಿ, ಟ್ರೆಂಡ್ ರಾಂಗ್ ರೀಸನ್ಗೆ ಟ್ರೆಂಡ್ ಅನ್ನ ಶುರು ಮಾಡಿದ್ದಾರೆ. ಕೊಲೆ ಆರೋಪಿಯನ್ನ ಸಮರ್ಥಿಸ್ಕೊಳ್ತಾ ಇದೀವಿ ನಾವು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಕೊಲೆ ಆರೋಪಿಯನ್ನ ನಾವು ಸಮರ್ಥಿಸ್ಕೊಳ್ತೀವಿ ಟ್ರೆಂಡ್ ಮಾಡೋ ಮೂಲಕ. ನಮ್ಮ ಎಂಟರ್ಟೈನರ್ಗೆ ಎಲ್ಲರೂ ಅವ್ರನ್ನ ಹೀರೋ ಅಂತ ಕನ್ಸಿಡರ್ ಮಾಡಬೇಕಾಗಿಲ್ಲ, ಕೆಲವ್ರಿಗೆ ಅವರು ಎಂಟರ್ಟೈನರ್ ಅಷ್ಟೇ, ಎಂಟರ್ಟೈನ್ಮೆಂಟ್ ವಲಯದಲ್ಲಿರುವ ಎಂಟರ್ಟೈನರ್ ಅಷ್ಟೇ.